ನಮಸ್ತೆ ವೀಕ್ಷಕರೇ, ನಾನು ಪ್ರೇಮ್ ಶೇಖರ್. ದೇಶ್ ಪರದೇಶಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಆಗಸ್ಟ್ ಆರನೇ ತಾರೀಕು. hiroshima ನಗರದ ಮೇಲೆ ಅಣ್ವಸ್ತ್ರ ದಾಳಿ ನಡೆದು ಇಂದಿಗೆ ಎಪ್ಪತ್ತೆಂಟು ವರ್ಷಗಳು ಹಾಗೇ ಹೋದವು. ಇದೇ ಸಂದರ್ಭದಲ್ಲಿ ಓಪನ್ಹೈಮರ್ ಚಲನಚಿತ್ರ ಜಗತ್ತಿನ ಎಲ್ಲೆಡೆ, ಬಹುಶಃ ಜಪಾನ್ ಒಂದನ್ನು ಉಳಿದು ಪ್ರಸಾರ ಪ್ರದರ್ಶನ ಆಗ್ತಾ ಇದೆ. ಜೂಲಿಯಸ್ ರಾಬರ್ಟ್ ಓಪನ್ಹೈಮರ್ ಅಣ್ವಸ್ತ್ರದ ಸೃಷ್ಟಿಯಲ್ಲಿ ಬಹುದೊಡ್ಡ ಹೆಸರು. ಸೆಕೆಂಡ್ ವರ್ಲ್ಡ್ ವಾರ್ ನಡೀತಾ ಇರುವಾಗ ಯುದ್ಧದಲ್ಲಿ ಮೇಲುಗೈ ಸಾಧಿಸೋ ಉದ್ದೇಶದಿಂದ ಅಣ್ವಸ್ತ್ರಗಳನ್ನು ಪಡ್ಕೋಬೇಕು ಅಂತ America, Britain, Soviet Union, Germany ಎಲ್ಲ ದೇಶಗಳು ಪ್ರಯತ್ನ ಪಡ್ತಾ ಇದ್ವು. ಕೊನೆಗದು ಯಶಸ್ಸು ಗಳಿಸಿದ್ದು ಅಮೆರಿಕ. ಅದರಲ್ಲಿ ಇದಕ್ಕೆ ಯುದ್ಧದ ಕಾಲದಲ್ಲೇ ಅಮೆರಿಕನ್ ಮಿಲಿಟರಿ ಮ್ಯಾನ್ಹಟನ್ ಪ್ರಾಜೆಕ್ಟ್ ಅಂತ ಒಂದು ಯೋಜನೆಯನ್ನು ರೂಪಿಸಿ ಅದರ ನಿರ್ದೇಶಕರನ್ನಾಗಿ ಈ ಪರಮಾಣು ಭೌತ ವಿಜ್ಞಾನಿ ಜೂಲಿಯಸ್ ಆರ್ ಓಪನ್ಹೈಮರ್ ಅವರನ್ನು ನೇಮಿಸಿಕೊಂಡಿತ್ತು. ಹೀಗಾಗಿ ಮ್ಯಾನ್ಹಟನ್ ಪ್ರಾಜೆಕ್ಟ್ನ ನಿರ್ದೇಶಕರಾಗಿ ಓಪನ್ಹೈಮರ್ ಅವರಿಗೆ ಚೆನ್ನಾಗಿ ಗೊತ್ತಿತ್ತು ತನ್ನ ಜವಾಬ್ದಾರಿ ಏನು, ಯಾಕಾಗಿ ತನಗೆ ಅಲ್ಲಿ ನಿರ್ದೇಶಕನ ಸ್ಥಾನ ಸಿಕ್ಕಿದೆ ಅಂತ. ಅಂದರೆ ಅಟಾಮಿಕ್ ವೆಪನ್ ಅನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗ ಸೃಷ್ಟಿಸಿ ಅಮೆರಿಕಾಗೆ ಕೊಡಬೇಕು ಅಂತ. ಈ ಫಿಲ್ಮ್ನಲ್ಲಿ ನೀವೆಲ್ಲ ಬಹುಶಃ ನೋಡಿಯೇ ಇದ್ದೀರಿ ಮ್ಯಾನ್ಹಟನ್ ಪ್ರಾಜೆಕ್ಟ್ ಬಗ್ಗೆ, ಅಲ್ಲಿ ಓಪನ್ಹೈಮರ್ ಪಾತ್ರದ ಬಗ್ಗೆ, ಅವರ ಒಂದು ನೈತಿಕ ದ್ವಂದ್ವದ ಬಗ್ಗೆ, ನಾನು ಮಾಡ್ತಾ ಇರೋದು ಸರಿನಾ, ಮಾಡಿದ್ದು ಸರಿನಾ ಅನ್ನೋದ್ರ ಬಗ್ಗೆ, ಮತ್ತು ಜಪಾನ್ ಮೇಲೆ ನ್ಯೂಕ್ಲಿಯರ್ ದಾಳಿ ಬಗ್ಗೆ ಅವರ ಸಮ್ಮತಿ ಇರಲಿಲ್ಲ ಅನ್ನೋದ್ರ ಬಗ್ಗೆ ಎಲ್ಲ ಚಿತ್ರಣಗಳು ಸಿಗ್ತವೆ. ಅದರಲ್ಲಿ ಯಾವುದರ ಚಿತ್ರಣ ಸಿಗಲ್ಲ ಅಂತ ಹೇಳಿದ್ರೆ ಆ ಎರಡೂ ನಗರಗಳ ಮೇಲೆ, hiroshima ಮತ್ತು ನಾಗಸಾಕಿ ನಗರಗಳ ಮೇಲೆ ಆಗಸ್ಟ್ ಆರು ಮತ್ತು ಒಂಬತ್ತನೇ ತಾರೀಕು ಅಣ್ವಸ್ತ್ರ ದಾಳಿ ನಡೆದದ್ರಿಂದ ಒಟ್ಟಾರೆಯಾಗಿ ಆ ಎರಡು ದಿನಗಳಲ್ಲಿ, ಅನಂತರದ ದಿನಗಳಲ್ಲಿಯೂ ಸಹ ಒಟ್ಟಾರೆಯಾಗಿ ಮೃತರಾದಂಥ ಎರಡು ಲಕ್ಷ ಜನರ ಆ ವಿಷಯ ಬಹುಶಃ ಅದೇನು ದೊಡ್ಡದಾಗಿ ಕಾಣಿಸ್ಕೊಳ್ಳೋದಿಲ್ಲ. ಇದು ನಾವು ವಿಚಾರ ಮಾಡಬೇಕಾಗಿರೋದು ಈ ಮ್ಯಾನ್ಹಟನ್ ಪ್ರಾಜೆಕ್ಟ್ ಅಥವಾ ಅಣ್ವಸ್ತ್ರ ನಿರ್ಮಾಣ, ಅದರ ಬಳಕೆ, ಇದೆಲ್ಲದರ ಬಗೆಗೂ ನಮಗೆ ಒಂದು ಇದರಲ್ಲಿ ಇನ್ವಾಲ್ವ್ ಆದಂಥ ಎಲ್ಲರನ್ನೂ ಸಹ ವೈಭವೀಕರಿಸುವ ಒಂದು ಪ್ರಯತ್ನ ನಡೀತಾ ಇದೆಯಾ? ಅಣ್ವಸ್ತ್ರವನ್ನು ನಿರ್ಮಾಣ ಮಾಡೋದಕ್ಕೂ ವೈಭವೀಕರಣ, ಹಾಗೆಯೇ ಅದನ್ನು ಉಪಯೋಗಿಸಬಾರ್ದಾಗಿತ್ತು ಅಂತ ಒಂದು ರೀತಿ ಕೊರಗೋದ್ರ ಬಗ್ಗೆನೂ ವೈಭವೀಕರಣ. ಇದು ಒಂದು ಪ್ರಶ್ನೆ. ಅದನ್ನು ಆದರೆ ನಾನು ಇದನ್ನು ಬಿಟ್ಟು ಬೇರೊಂದನ್ನು ವಿಷಯನ ತಗೋತೀನಿ ಇವತ್ತು. ಓಕೆ, ಓಪನ್ ಹೈಮರ್ಗೂ ಗೊತ್ತಿತ್ತು, ಅಮೆರಿಕನ್ ಮಿಲಿಟರಿಗೂ ಗೊತ್ತಿತ್ತು ಅಣ್ವಸ್ತ್ರವನ್ನು ತಯಾರು ಮಾಡಿದ್ರೆ ಅದನ್ನು ತಗೊಂಡೋಗಿ ಶೋಕೇಸ್ನಲ್ಲಿಡೋದಕ್ಕಲ್ಲ ಅಂತ. ಆದರೆ ಇದಕ್ಕೆ ವಿರುದ್ಧವಾಗಿ ಸಹ ಇನ್ನೊಂದು ವಾದ ಆ ದಿನಗಳಿಂದನೂ ಸಹ ಪ್ರಚಲಿತದಲ್ಲಿದೆ. ಅಣ್ವಸ್ತ್ರಗಳನ್ನು ಅಮೆರಿಕ ಪಡ್ಕೊಳ್ಳೋದಕ್ಕೆ ಬಯಸಿದ್ದು ನೇರವಾಗಿ ಉಪಯೋಗಿಸೋದಕ್ಕಲ್ಲ, ಬದಲಾಗಿ ಅದನ್ನು ಒಂದು ಬೆದರಿಕೆಯ ಅಸ್ತ್ರವನ್ನಾಗಿ ಬಳಸೋದಕ್ಕೆ. ಹೌದು, ಬೆದರಿಸಿ ತಮ್ಮ ಕೆಲಸ ಸಾಧಿಸ್ಕೊಳ್ಳೋದಾದರೆ ನ್ಯೂಕ್ಲಿಯರ್ ವೆಪನ್ಸಿಂದ ಅದು ಆ ಲೆಕ್ಕದಲ್ಲಿ ಅದು ಬಳಕೆ ಆಯಿತು ಅಂತ ನಾವು ಹೇಳ್ಬೋದಲ್ವಾ? ಈಗ ಚಾಕು ತಗೊಂಡು ಮನುಷ್ಯನನ್ನು ಕೊಂದು ಆತನನ್ನು ದೋಚಬಹುದು. ಅದೇ ಚಾಕುವನ್ನು ತೋರಿಸಿ ಬೆದರಿಸಿಯೂ ಸಹ ಆತನನ್ನು ದೋಚಬಹುದು. ಓಕೆ, ಅಂತಿಮವಾಗಿ ಓಕೆ, ಚಾಕುವಿನ ಉಪಯೋಗದಲ್ಲಿ ಬೇರೆ ಬೇರೆ ಬಗೆಯನ್ನು ನಾವು ನೋಡ್ತೀವಿ. ಎಂಡ್ ರಿಸಲ್ಟ್ ಏನು? ಒಂದೇ. ಅಟಾಮಿಕ್ ವೆಪನನ್ನು ಸಹ ನಾವು ಹೀಗೆ ನೋಡಬೇಕಾಗ್ತದೆ. ಒಂದು ದೇಶದ ಮೇಲೆ ಅದನ್ನು ಡ್ರಾಪ್ ಮಾಡಿ ವಿನಾಶ ತಂದು ಅದನ್ನು ಸೋಲಿಸೋದು, ಇಲ್ಲ ಇದನ್ನು ನಿನ್ನ ಮೇಲೆ ಬಳಸ್ತೀವಿ ಅಂತ ಹೆದರಿಸಿ ಆ ದೇಶ ಶರಣಾಗತಿ ಹೀಗೆ ಒಪ್ಕೋಬೇಕು, ಆ ರೀತಿಯೂ ಮಾಡ್ಬೋದು. ಅಮೆರಿಕ ಈ ಎರಡನೇ ವಿಧಾನದ ಕಡೆಗೆ ಒಲವು ತೋರಿಸ್ತಾ ಇತ್ತು ಅನ್ನೋ ಮಾತುಗಳಿವೆ. ಇಷ್ಟಾಗಿಯೂ ಅಂತಿಮವಾಗಿ ಯಾಕೆ ಅಮೆರಿಕ ಹಿರೋಶಿಮಾ ಮೇಲೆ ಬಾಂಬ್ ಹಾಕ್ಬಿಡ್ತು? ಇದನ್ನು ನಾವು ಒಂದು ಆ ದಿನಗಳ ಒಂದು ವಾದ, ಇನ್ನೂ ಪ್ರಚಲಿತವಾಗಿ ಇರುವಂಥ ವಾದ, ಮತ್ತು ಆ ನಂತರ ನಡೆದಂಥ ಜಾಗತಿಕ ಘಟನೆಗಳನ್ನು ನೋಡಿದ್ರೆ ಬಹುಶಃ ಅಮೆರಿಕಾಗೆ ನಾವು ಬೆನಿಫಿಟ್ ಆಫ್ ಡೌಟ್ ಕೊಡಲೇಬೇಕಾಗ್ತದೆ. ಹೇಗೆ ಅಂತ ಹೇಳಿದ್ರೆ ನೋಡಿ, ಎರಡನೇ ಮಹಾಯುದ್ಧದಲ್ಲಿ ಜರ್ಮನಿ ಸೋತ್ ಹೋಗ್ತದೆ, ಇನ್ನೇನು ಅದರ ಸೋಲು ನಿಶ್ಚಿತ ಅನ್ನೋದು ನಲವತ್ತೈದನೇ ಇಸ್ವಿಯ ಆರಂಭದಲ್ಲೇ ಗೊತ್ತಾಗೋಗ್ಬಿಟ್ಟಿತ್ತು. ಹೀಗಾಗಿ ಯುದ್ಧಾನಂತರದ ಯುರೋಪ್ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮೂರು ಮಿತ್ರ ರಾಷ್ಟ್ರಗಳ ನಾಯಕರು, ಅಮೆರಿಕದ ಅಧ್ಯಕ್ಷರಾದಂಥ ಫ್ರಾಂಕ್ಲಿನ್ ಡಿಲಾನೋ ರೂಸ್ವೆಲ್ಟ್, ಬ್ರಿಟನ್ನ ಪ್ರಧಾನಮಂತ್ರಿ ವಿನ್ಸ್ಟನ್ ಚರ್ಚಿಲ್ ಮತ್ತು ಸೋವಿಯತ್ ನೇತಾರ ಜೋಸೆಫ್ ಸ್ಟಾಲಿನ್ ಕ್ರಿಮಿಯಾ ಪರ್ಯಾಯ ದ್ವೀಪದ ಯಾಲ್ಟಾದಲ್ಲಿ ಸಭೆ ಸೇರಿದ್ರು.
ಫೆಬ್ರವರಿ ಐದರಿಂದ ಹನ್ನೊಂದರವರೆಗೆ. ಯುರೋಪ್ನ ಬಗ್ಗೆ ಅಲ್ಲಿ ಹಿಟ್ಲರ್ ಕಳೆದ ಏಳು ವರ್ಷಗಳಲ್ಲಿ ಏನೇನು ಬದಲಾವಣೆ ಮಾಡಿದ್ನೋ ದೇಶ ದೇಶಗಳ ಗಡಿಗಳಲ್ಲಿ, ಅದನ್ನೆಲ್ಲ ಮತ್ತೆ ರೆಸ್ಟೋರ್ ಮಾಡಬೇಕು. ಮತ್ತು ಜರ್ಮನಿಯನ್ನು ಮುಂದೆ ಎಂದೂ ಪ್ರಬಲ ಸೈನಿಕ ಶಕ್ತಿಯಾಗಿ ಬೆಳೆಯದ ಹಾಗೆ ನೋಡ್ಕೋಬೇಕು ಅಂತೆಲ್ಲ ಒಮ್ಮತದ ನಿರ್ಣಯಗಳನ್ನ ತಗೊಂಡಾಯಿತು. ಪ್ರಶ್ನೆ ಬಂದದ್ದು ಜಪಾನ್ ಬಗ್ಗೆ. ಜರ್ಮನಿ ಸರೆಂಡರ್ ಆದ್ರೂ ಜಪಾನ್ ಇನ್ನೂ ಒಂದೂವರೆ ವರ್ಷ ಕಾಲ ಯುದ್ಧ ಮುಂದುವರಿಸಬಹುದು ಅಂತ ಸಾಮರ್ಥ್ಯ ಆ ದೇಶಕ್ಕಿದೆ ಅನ್ನೋದನ್ನ American military intelligence President Roosevelt ಅವರಿಗೆ ರಿಪೋರ್ಟ್ ಮಾಡಿ. ರೂಸ್ವೆಲ್ಟ್ ಅವರ ಮುಂದೆ ಬಂದಂತ ಒಂದು ಸಂದಿಗ್ಧ ಏನು ಅಂತ ಹೇಳಿದ್ರೆ, ಯುರೋಪ್ನಲ್ಲೇನೋ ಯುದ್ಧ ಮುಗಿದೋಗ್ತದೆ, ಆದರೆ ಈ ಪ್ಯಾಸಿಫಿಕ್ ಥಿಯೇಟರ್ ಅಲ್ಲಿ ಏನ್ ಮಾಡೋದು? ಜರ್ಮನಿ ವಿರುದ್ಧ ಅಮೆರಿಕ ಒಂದೇ ಅಲ್ಲ ಯುದ್ಧ ಮಾಡೋದು, ಬ್ರಿಟನ್, ಫ್ರಾನ್ಸ್, ಸೋವಿಯತ್ ಯೂನಿಯನ್, ತಕ್ಕ ಮಟ್ಟಿಗೆ ಫ್ರಾನ್ಸ್ ಸಹ ಸೇರಿ ಎಲ್ಲವೂ ಸೇರಿ ಆ ದೇಶವನ್ನು ಸೋಲಿಸಿದ್ವು. ಆದರೆ ಜಪಾನ್ ವಿರುದ್ಧ ಹೋರಾಡ್ತಾ ಇದ್ದದ್ದು ಅಮೆರಿಕ ಮಾತ್ರ. ಬ್ರಿಟನ್ನ ಸೌತ್ ಈಸ್ಟ್ ಏಷ್ಯಾದಿಂದ, ಬರ್ಮಾದಿಂದ ಜಪಾನ್ ಓಡಿಸ್ಬಿಟ್ಟಿತ್ತು. ಈ ಕಡೆ ಬರೋ ಧೈರ್ಯವನ್ನೇ ಬ್ರಿಟನ್ ಮಾಡ್ತಾ ಇರಲಿಲ್ಲ. ಇಂಡಿಯಾವನ್ನು ದಾಟಿ ಪೂರ್ವಕ್ಕೆ ಹೋಗೋ ಧೈರ್ಯವೇ ಬ್ರಿಟನ್ಗಿರಲಿಲ್ಲ. ಮತ್ತು ಸೋವಿಯತ್ ಯೂನಿಯನ್ ಅದರ ಪೂರ್ತಿ ಸೇನೆ ಯುರೋಪ್ನಲ್ಲಿತ್ತು. ಆ ವಿಶಾಲ ದೇಶದ ಪೂರ್ವ ಭಾಗ ಪೆಸಿಫಿಕ್ ತೀರ ಇದೆಯಲ್ಲ, ಅದು ಜಪಾನ್ ಹತ್ತಿರ ಆದರೂ ಜಪಾನ್ ಮತ್ತು ಸೋವಿಯತ್ ಯೂನಿಯನ್ ನಡುವೆ ಯಾವುದೇ ರೀತಿಯ ತೊಂದರೆ ಇಲ್ಲದ ಕಾರಣ ಸೋವಿಯತ್ ಯೂನಿಯನ್ ತನ್ನ ಸೇನೆಯನ್ನು ಯುರೋಪ್ನಲ್ಲೇ ಜರ್ಮನಿ ವಿರುದ್ಧ ಬಳಸ್ತಾ ಇತ್ತು. ಹೀಗಾಗಿ ಪೆಸಿಫಿಕ್ ಥಿಯೇಟರ್ನಲ್ಲಿ ಜಪಾನ್ ವಿರುದ್ಧ ಹೋರಾಡ್ತಾ ಇದ್ದದ್ದು ಅಮೆರಿಕ ಮಾತ್ರ. ರೂಸ್ವೆಲ್ಟ್ ಅವರಿಗೆ ಬಂದಂಥ ಒಂದು ದೊಡ್ಡ ಚಿಂತೆ ಏನು ಅಂತ ಹೇಳಿದ್ರೆ, ಜರ್ಮನಿ ಸೋತ ನಂತರ ಬ್ರಿಟನ್ ಮತ್ತು ಸೋವಿಯತ್ ಯೂನಿಯನ್ ನೆಮ್ಮದಿಯ ಉಸಿರು ಹಾಕ್ತವೆ, ಆದರೆ ಜಪಾನ್ ಇನ್ನೂ ಸೋಲದೆ ಇರೋ ಕಾರಣ ಅಮೆರಿಕ ಒಂದೇ ಅಲ್ಲಿ ಯುದ್ಧ ಮಾಡಬೇಕಾಗ್ತದೆ ಅನ್ನೋದು ಅವ್ರ ಚಿಂತೆ ಆಯಿತು. ಆಗ ಅವರು ಸ್ಟಾಲಿನ್ರನ್ನ ಕೇಳ್ಕೊಂಡ್ರು, ನೀವೇಕೆ ನಮ್ಮ ಜೊತೆಯಲ್ಲಿ ಕೈ ಜೋಡಿಸಬಾರದು ಜಪಾನ್ ವಿರುದ್ಧ? ನಾವೆಲ್ಲ ಒಟ್ಟಿಗೆ ಸೇರಿ ಜಪ ಜರ್ಮನಿಯನ್ನು ಸೋಲಿಸಿದ ರೀತಿ ಜಪಾನನ್ನು ಒಟ್ಟಿಗೆ ಸೇರಿಸಿ ಸೋಲಿಸ್ಬಿಡೋಣ, ಬ್ರಿಟನ್ ಕೈಲಿ ಆಗೋದಿಲ್ಲ. ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಅದು ಗೆದ್ದವರು ಸೋತ ಹಾಗೆ, ಸೋತವರು ಸತ್ತ ಹಾಗೆ ಅನ್ನೋ ಸ್ಥಿತಿ, ಅದು ಬ್ರಿಟನ್ದು ಆ ಸ್ಥಿತಿ. ಅಮೆರಿಕ ಮಾತ್ರ ಕೂದಲು ಕೊಂಕದ ಹಾಗೆ ಹೊರಗೆ ಬಂದಿತ್ತು. ಯಾಕಂದ್ರೆ ಅಮೆರಿಕನ್ ಟೆರಿಟರಿ ಮೇಲೆ, ಹವಾಯಿ ದ್ವೀಪಗಳ ಪರ್ಲ್ ಹಾರ್ಬರ್ ಮೇಲೆ ಅಮೆರಿಕ ಬಾಂಬ್ ಹಾಕದ್ ಬಿಟ್ಟರೆ ಮೇನ್ಲ್ಯಾಂಡ್ ಅಮೆರಿಕಾದ ಕೂದಲು ಕೊಂಕಿರಲಿಲ್ಲ. ಹೀಗಾಗಿ ಬ್ರಿಟನ್ನನ್ನು ಸಹಾಯ ಕೇಳೋದು ಸರಿ ಹೋಗೋದಿಲ್ಲ, ಅದರಿಂದ ನೀವು ನನಗೆ ಸಹಾಯ ಮಾಡಬಹುದಾ ಅಂತ ರೂಸ್ವೆಲ್ಟ್ ಸ್ಟಾಲಿನ್ರನ್ನ ಕೇಳಿಕೊಂಡ್ರು. ಸೋವಿಯತ್ ಯೂನಿಯನ್ ಸಹ ಅಪಾರ ಕಷ್ಟವನ್ನು ಅನುಭವಿಸಿತ್ತು. ಬಹುಶಃ ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಅತಿ ಹೆಚ್ಚು ಜನರನ್ನ ಕಳ್ಕೊಂಡಂಥ ದೇಶ ಅಂದರೆ ಸೋವಿಯತ್ ಯೂನಿಯನ್. ಇಪ್ಪತ್ತೇಳು ಮಿಲಿಯನ್ ರಷ್ಯನ್ರು ತೀರ್ಹೋದ್ರು. ಸುಮಾರು ಎರಡು ಸಾವಿರ ರಷ್ಯನ್ ಪಟ್ಟಣ ನಗರಗಳು ಹಾಳಾಗೋಗಿದ್ವು. ಇಷ್ಟಾಗಿಯೂ ರೂಸ್ವೆಲ್ಟ್ ಜಪಾನ್ ವಿರುದ್ಧ ಸಹಕಾರ ಕೇಳಿದಾಗ ಸ್ಟಾಲಿನ್ ಒಪ್ಕೊಂಡ್ರು, ಆಯ್ತು ನಾನು ಸಹಕಾರ ಕೊಡಬಲ್ಲೆ, ತೊಂದರೆ ಏನಿಲ್ಲ. ಆದರೆ ಈ ಒಂದು ಯುರೋಪಿಯನ್ ಥಿಯೇಟರಿಂದ ಈ ಪ್ಯಾಸಿಫಿಕ್ ಥಿಯೇಟರ್ಗೆ ಸೈಬೀರಿಯಾದ ಮೂಲಕ ನಮ್ಮ ಸೇನೆಯನ್ನು ಸಾಗಿಸೋದಕ್ಕೆ ನನಗೆ ಕನಿಷ್ಠ ಮೂರು ತಿಂಗಳು ಬೇಕಾಗ್ತದೆ. ಸೊ ಜರ್ಮನಿ ಸರೆಂಡರ್ ಆದ ನಂತರ, ಅಂದರೆ ಜರ್ಮನ್ ಕ್ಯಾಪಿಚುಲೇಷನ್ ಆದ ದಿನದಿಂದ ಮೂರು ತಿಂಗಳ ಸಮಯಾವಕಾಶವನ್ನು ನನಗೆ ಕೊಡಿ, ನಾನು ಆ ಅವಧಿಯಲ್ಲಿ ನನ್ನ ಸೇನೆಯನ್ನ ಪೆಸಿಫಿಕ್ ಕೋಸ್ಟ್ಗೆ ತರ್ತೀನಿ, ಜಪಾನ್ ವಿರುದ್ಧ ಯುದ್ಧ ಡಿಕ್ಲೇರ್ ಮಾಡ್ತೀನಿ, ನಿಮಗೆ ಸಹಕಾರ ಆಗ್ತದೆ. ರೂಸ್ವೆಲ್ಟ್ಗೆ ಖುಷಿ ಆಯಿತು. ಆದರೆ ಸ್ಟಾಲಿನ್ ಒಂದು ಕಂಡೀಷನ್ ಹಾಕಿದ್ರು, ಈ ಸಹಕಾರಕ್ಕೆ ಬದಲಾಗಿ ನನಗೆ ಪೂರ್ವ ಯುರೋಪ್ನಲ್ಲಿ ನನಗೆ ಒಂದು ರೀತಿಯ ಫ್ರೀ ಹ್ಯಾಂಡ್ ಬೇಕು, ಅಂದ್ರೆ ನನಗೆ ಬೇಕಾದ್ ಮಾಡ್ತೀನಿ ನಾನು, ನೀವು ತಡಿಬಾರ್ದು ನನ್ನನ್ನು. ರೂಸ್ವೆಲ್ಟ್ಗೆ ಇದೇನೋ ಅಸಹಜ ಅನ್ನಿಸ್ಲಿಲ್ಲ. ಯಾಕೆಂತ ಹೇಳಿದ್ರೆ ಈ ಹಿಂದೆ ನೆಪೋಲಿಯನ್ ಫ್ರಾನ್ಸ್ ಆಗಲಿ ಅಥವಾ ಫ್ರೆಡ್ರಿಕ್ ವಿಲ್ಹೆಲ್ಮ್ ಅವರದ್ದು ಅಥವಾ ಇವನ್ ಅಡಾಲ್ಫ್ ಹಿಟ್ಲರ್ದು ಜರ್ಮನಿ ಆಗಲಿ, ಸೋವಿಯತ್ ಯೂನಿಯನ್ನ ಅಟ್ಯಾಕ್ ಮಾಡಿದ್ದು ಈ ಪೋಲೆಂಡ್, ಜೆಕೋಸ್ಲೋವೇಕಿಯಾ ಅಂತ ದೇಶಗಳನ್ನೆಲ್ಲ ದಾಟ್ಕೊಂಡೋಗಿ. ಹೀಗಾಗಿ ತನ್ನ ಪಶ್ಚಿಮದ ಗಡಿಗಳನ್ನು ಸುರಕ್ಷಿತವಾಗಿ ಇಟ್ಕೋಬೇಕು ಅನ್ನೋದಾದರೆ ಸೋವಿಯತ್ ಯೂನಿಯನ್ಗೆ ಈ ಪೋಲೆಂಡ್, ಜೆಕೋಸ್ಲೋವೇಕಿಯಾ, ಹಂಗೇರಿ, ಬಲ್ಗೇರಿಯಾ ಅಲ್ಲೆಲ್ಲ ಮಿತ್ರ ಸರ್ಕಾರಗಳಿರಬೇಕು. ಹೀಗಾಗಿ ಆ ಸರ್ಕಾರಗಳು ಈ ಪಶ್ಚಿಮ ಯುರೋಪ್ನಿಂದ ಮತ್ತೊಂದು ಆಕ್ರಮಣ ರಷ್ಯಾ ಕಡೆಗೆ ಬರದೇ ಇದ್ದ ರೀತಿ ನೋಡ್ಕೊಳ್ಬಹುದು. ಅಂದರೆ ಪಶ್ಚಿಮ ಯುರೋಪಿನ ವೈರಿಗಳು ಮತ್ತು ಸೋವಿಯತ್ ಯೂನಿಯನ್ ನಡುವೆ ಒಂದು ತಡೆಗೋಡೆಯಾಗಿ ಪೂರ್ವ ಯುರೋಪಿನ ದೇಶಗಳಿರಬೇಕು. ಈ ಕಾರಣಕ್ಕಾಗಿ ಸ್ಟಾಲಿನ್ ಆ ದೇಶಗಳಲ್ಲಿ ತನಗೆ ಮಿತ್ರರಾದಂಥ ಸರ್ಕಾರಗಳನ್ನ ಸ್ಥಾಪಿಸೋಕೆ ಹೊರಟ್ರೆ ಅದೇನೋ ತಪ್ಪಲ್ಲ ಅಂತ ರೂಸ್ವೆಲ್ಟ್ ಅವ್ರಿಗೆ ಅನ್ನಿಸ್ತು, ಒಪ್ಕೊಂಡ್ರು, ಎಸ್. ಆದರೆ ಅನಂತರದ ದಿನಗಳಲ್ಲಿ ಇತಿಹಾಸ ಬೇರೆ ತಿರುವು ಪಡ್ಕೊಂಡ್ಬಿಡ್ತದೆ. ಸೆವೆಂತ್ ಮೇ ಜರ್ಮನ್ ಕ್ಯಾಪಿಚುಲೇಷನ್ ಆಯಿತು. ಆಗ ಅಂದರೆ ಯುರೋಪ್ನಲ್ಲಿ ಯುದ್ಧ ನಿಲ್ತು. ಅಂದರೆ ಅಲ್ಲಿಂದ ಆಚೆಗೆ ಇನ್ನು ಮೂರು ತಿಂಗಳಲ್ಲಿ ರಷ್ಯನ್ ಸೇನೆ ಪ್ಯಾಸಿಫಿಕ್ ಓಷನ್ ಕಡೆಗೆ ಬರಬೇಕಾಗಿತ್ತು. ಆದರೆ ಏನು ಮಾಡ್ತು ಈ ಸ್ಟಾಲಿನ್ ಸರ್ಕಾರ, ಪೂರ್ವ ಯುರೋಪಿನ ಎಲ್ಲ ದೇಶಗಳಲ್ಲೂ ಅಲ್ಲಿಯ ಪ್ರಜಾಪ್ರಭುತ್ವವಾದಿ ವ್ಯವಸ್ಥೆಯನ್ನು ಸಂಪೂರ್ಣ ನಿರ್ನಾಮ ಮಾಡಿ ಒಂದೊಂದೇ ದೇಶದಲ್ಲೂ ಅಲ್ಲಿ ಕಮ್ಯುನಿಸ್ಟ್ ಕೈಗೊಂಬೆ ಸರ್ ನಿರ್ಮಿಸಿಬಿಡ್ತು. ಅಂದ್ರೆ ಆ ದೇಶಗಳೆಲ್ಲ ಒಂದೇ ಏಟಿಗೆ ಮಾಸ್ಕೋದ ಉಪಗ್ರಹಗಳಾಗ್ಬಿಟ್ವು. ಅಂದ್ರೆ ಮಾಸ್ಕೋದ ಒಂದು ಸರ್ವಾಧಿಕಾರದ ಒಳಗೆ ಬಂದುಬಿಟ್ವು ಅವು. ಆವಾಗ ಹ್ಯಾರಿ ಟ್ರೂಮನ್ ಅವರಿಗೆ ಈ ಸ್ಟಾಲಿನ್ ಕೇಳಿದ್ದಂಥ ಫ್ರೀ ಹ್ಯಾಂಡನ್ನ ಅರ್ಥ ಏನು ಅಂತ ಗೊತ್ತಾಯಿತು. ಆ ಹ್ಯಾರಿ ಟ್ರೂಮನ್ ಯಾಕೆ ಬಂದರು ಅಂತ ನೀವು ಕೇಳ್ತೀರಾ? ಸ್ಟಾಲಿನ್ಗೆ ಪರ್ಮಿಷನ್ ಕೊಟ್ಟಿದ್ದಂಥ ರೂಸ್ವೆಲ್ಟ್ ಏಪ್ರಿಲ್ನಲ್ಲೇ ನಿಧನ ಹೊಂದಿದ್ರು. So vice president Harry Truman ಅಧ್ಯಕ್ಷರಾದರು. ಹೀಗಾಗಿ ಈ ಸ್ಟಾಲಿನ್ ಮಾಡುವಂಥ ಅಥವಾ ಮಾಡಕ್ಕೆ ಹೊರಟಂಥ ಈ ಒಂದು ಸರ್ಕಾರ ಬದಲಾವಣೆಯ ಕೆಲಸಗಳನ್ನು ಟ್ರೂಮನ್ ನೋಡಬೇಕಾಯ್ತು. ಆಗ ಅವ್ರ ಕಣ್ಣೆದುರಿಗೆ ಇನ್ನೊಂದು ನಾಟಕ ತೆರ್ಕೊಳ್ತು. ಜರ್ಮನಿ ಸರೆಂಡರ್ ಆದ ನಂತರ ಅದನ್ನ ನಾಲ್ಕು ಭಾಗಗಳನ್ನಾಗಿ ಮಾಡಿದ್ರು ಟೆಂಪರರಿಯಾಗಿ. ಅಂದರೆ ಜರ್ಮನ್ ಸೇನೆಯನ್ನ ಒಂದು ಡಿಮಿಲಿಟರೈಸ್ ಮಾಡೋದಕ್ಕೆ ಸೋವಿಯತ್ ಯೂನಿಯನ್, ಅಮೆರಿಕ, ಬ್ರಿಟನ್ ಮತ್ತು ಫ್ರಾನ್ಸ್ ನಾಲ್ಕು ಸಹ ಅದನ್ನು ನಾಲ್ಕು ಭಾಗ ಮಾಡಿಕೊಂಡು ಅಲ್ಲಿ ಜರ್ಮನ್ ಸೇನೆಯನ್ನು ನಿಶಸ್ತ್ರಗೊಳಿಸೋದು, ಅಲ್ಲಿ ಎಲ್ಲ ಸುವ್ಯವಸ್ಥೆ ಸ್ಥಾಪಿಸಿದ ನಂತರ ಜರ್ಮನಿಯನ್ನು ಮತ್ತೆ ಒಂದುಗೂಡಿಸಬೇಕು, ಇದು ತೀರ್ಮಾನ ಆಗಿ. ಆದರೆ ಏನಾಯಿತು, ಈ ತನ್ನ ಪಾಲಿಗೆ ಬಂದಂಥ ಪೂರ್ವ ಜರ್ಮನಿಯಲ್ಲಿ ಸ್ಟ್ಯಾಲಿನ್ ಕಮ್ಯುನಿಸ್ಟ್ ಸರ್ಕಾರವನ್ನು ಸ್ಥಾಪಿಸೋದಕ್ಕೆ ಪ್ರಯತ್ನ ಶುರು ಮಾಡಿಬಿಟ್ರು. ಅಂದರೆ ಜರ್ಮನ್ ಆ ಈ ಒಂದು ಪಾರ್ಟಿಷನ್ ಇತ್ತಲ್ಲ, ಅದು ಟೆಂಪರರಿ ಆಗಬೇಕಾಗಿದ್ದದನ್ನು ಪರ್ಮನೆಂಟ್ ಮಾಡುವಂಥ ಯೋಜನೆಯನ್ನು ಸ್ಟ್ಯಾಲಿನ್ ರೂಪಿಸಿಬಿಟ್ರು. ಅಂದರೆ ಜರ್ಮನಿಯ ಒಂದು ಭಾಗದಲ್ಲಿ ಕಮ್ಯುನಿಸ್ಟ್ ಸರ್ಕಾರ, ಅದಾಗಲೇ Poland, Czechoslovakia, Hungary, Romania, Bulgaria, Albania, Yugoslavia ಅಲ್ಲೆಲ್ಲ ಕಮ್ಯುನಿಸ್ಟ್ ಸರ್ಕಾರ ಬಂದುಬಿಟ್ಟಿದೆ. ಜರ್ಮನಿಯ ಒಂದು ಭಾಗದಲ್ಲೂ ಸಹ ಕಮ್ಯುನಿಸ್ಟ್ ಸರ್ಕಾರ ತರೋ ಯೋಜನೆ ಸ್ಟ್ಯಾಲಿನ್. ಆಗ ಟ್ರೂಮನ್ ಅವರಿಗೆ ಯೋಚನೆ ಆದದ್ದೇನು ಅಂತ ಹೇಳಿದ್ರೆ, ನಾವು ಇವರನ್ನು ಈಗಾಗಲೇ ಕೇಳ್ಕೊಂಡು ಬಿಟ್ಟಿದ್ದೀವಿ, ಜಪಾನ್ ವಿರುದ್ಧವೂ ನೀವು ನಮಗೆ ಸಹಕಾರ ನೀಡಿ ಅಂತ. ಒಂದು ವೇಳೆ ಜಪಾನ್ ವಿರುದ್ಧ ಸಹ ಈ ಸೋವಿಯತ್ ಸೇನೆ ಹೋರಾಡಿ ಜಪಾನ್ನ ಒಂದು ಭಾಗ ಸೋವಿಯತ್ ಸೇನೆ ವಶಕ್ಕೆ ಬಂದುಬಿಟ್ರೆ, ಅಲ್ಲಿ ಅವರು ಕಮ್ಯುನಿಸ್ಟ್ ಸರ್ಕಾರ ಸ್ಥಾಪಿಸಿಬಿಟ್ರೆ ಪೂರ್ವ ಜರ್ಮನಿಯಲ್ಲಿ ಮಾಡಿದ ರೀತಿ, ಅಂದರೆ ಜರ್ಮನಿ ಪಾರ್ಟಿಷನ್ ಆದ ರೀತಿ ಜಪಾನ್ ಸಹ ಎರಡು ದೇಶಗಳಾಗ್ಬಿಡ್ತದೆ. ಒಂದು ಭಾಗ ಅಂದರೆ ಸೋವಿಯತ್ ಸೇನೆಯ ಅಧೀನಕ್ಕೊಳಪಟ್ಟ ಭಾಗದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಬಂದ್ಬಿಡ್ತದೆ. ಅಂದರೆ communist Japan, non communist Japan ಎರಡು ದೇಶಗಳಾಗ್ಬಿಡ್ತದೆ. ಇದನ್ನು ತಡೆಯೋದು ಹೇಗೆ? ಆಗ ಟ್ರೂಮನ್ ಅವರಿಗೆ ಬಂದ ಯೋಚನೆ, ಜಪಾನ್ ವಿರುದ್ಧ ಸೋವಿಯತ್ ಸೇನೆ ಯುದ್ಧ ಮಾಡುವಂಥ ಅವಕಾಶವನ್ನೇ ಸೃಷ್ಟಿಸಬಾರದು. ಅಂದರೆ ಜರ್ಮನ್ ಕ್ಯಾಪಿಚುಲೇಷನ್ ನಂತರ ಈ ಪ್ಯಾಸಿಫಿಕ್ ಫ್ರಂಟ್ಗೆ ಸ್ಟ್ಯಾಲಿನ್ ತನ್ನ ಸೇನೆಯನ್ನು ತರೋದರ ಒಳಗೆ ಆ ಮೂರು ತಿಂಗಳ ಅವಧಿಯೊಳಗೆ ಜಪಾನನ್ನು ಸೋಲಿಸಿಬಿಡಬೇಕು, ಜಪಾನ್ ಅಧಿಕೃತವಾಗಿ ಶರಣಾಗತಿ ಗೋ ಘೋಷಿಸಿಬಿಡಬೇಕು. ಆಗ ಸ್ಟ್ಯಾಲಿನ್ಗೆ ಓಕೆ, ನಿಮ್ಮ ಸಹಕಾರಿ ಮನೋಭಾವಕ್ಕೆ thanks, ಆದರೆ ಜಪಾನ್ ಸರೆಂಡರ್ ಆಗೋಯ್ತು, ನಿಮ್ಮ ಸಹಕಾರ ಈಗ ಬೇಕಾಗಿಲ್ಲ, ನಿಮಗೆ ತೊಂದರೆ ಕೊಟ್ವಿ, ಸಾರಿ, ನೀವು ವಾಪಸ್ ಹೋಗ್ಬೋದು ಅಂತ ಕಳಿಸ್ಬಿಡ್ಬೋದು. ಆಗ ಜಪಾನ್ ನೆಲಕ್ಕೆ ರಷ್ಯನ್ ಸೇನೆ ಬರೋದಿಲ್ಲ, ಜಪಾನ್ನ ಒಂದು ಭಾಗದಲ್ಲಿ ಕಮ್ಯುನಿಸ್ಟ್ ಸರ್ಕಾರ ಆಗೋದಿಲ್ಲ. ಈಗ ಈ ಆಲೋಚನೆ ಮಾಡಿ ಟ್ರೂಮನ್ ನಿರ್ಧಾರ ತಗೊಂಡದ್ದು, ಆದಷ್ಟು ಬೇಗ ನ್ಯೂಕ್ಲಿಯರ್ ವೆಪನ್ನನ್ನು ಸೃಷ್ಟಿ ಮಾಡಿ ಅದನ್ನು ಜಪಾನ್ ವಿರುದ್ಧ ಬಳಸಿ ಬಳಸಿ ಅಂತ ಹೇಳಿದ್ರೆ ತೋರಿಸಿ ಬೆದರಿಕೆ ಹಾಕೋದು, ಇಲ್ಲ ನೇರ ಡ್ರಾಪ್ ಮಾಡೇ ಬಿಡೋದು, ಯಾವುದು ಅಂತ ನಮಗಿನ್ನೂ ಗೊತ್ತಿಲ್ಲ ಅಂತೂ ಅದನ್ನು ಜಪಾನ್ ವಿರುದ್ಧ ಬಳಸಿ ಜಪಾನ್ನ ಶರಣಾಗತಿಯನ್ನು ಸಾಧಿಸಿಬಿಡಬೇಕು ಅನ್ನೋದು ಟ್ರೂಮನ್ ಅವರ ಆಲೋಚನೆ ಆಯಿತು. ಸೊ ನೋಡಿ, ಮೇ ಏಳು ಜರ್ಮನಿ ಸರೆಂಡರ್ ಆಯಿತು. ಇನ್ನು ಆಗಸ್ಟ್ ಏಳಕ್ಕೆ ಸ್ಟ್ಯಾಲಿನ್ ಕೇಳಿದಂಥ ಮೂರು ತಿಂಗಳ ಅವಧಿ ಮುಗೀತದೆ. ಆ ನಂತರ ಎನಿ ಟೈಮ್ ರಷ್ಯನ್ ಸೇನೆ ಜಪಾನ್ ವಿರುದ್ಧ ಯುದ್ಧ ಶುರು ಮಾಡಬಹುದು. ಆಗಸ್ಟ್ ಮೊದಲನೇ ವಾರ ಬಂತು, ರಷ್ಯನ್ ಸೇನೆ ಪೂರ್ವಕ್ಕೆ ಬಂದ್ಬಿಡ್ತು, ಜಪಾನ್ನ ವಶದಲ್ಲಿದ್ದಂಥ ಚೈನಾದ ಮಂಚೂರಿಯಾಗೂ ಬಂತು. ಓಕೆ, ಅದನ್ನು ಲಿಬರೇಟ್ ಮಾಡಿಬಿಡ್ತು ಜಪಾನಿ ಸೇನೆಯಿಂದ. ಇನ್ನು ಆ್ಯಕ್ಚುಯಲ್ ಜಪಾನಿಗೆ ಬರಬೇಕು. ಆಗ ಟ್ರೂಮನ್ ನಿರ್ಧಾರ ತಗೊಂಡೇ ಬಿಟ್ಟರು. ಕ್ವಿಕ್ಕಾಗಿ ಅಟಾಮಿಕ್ ವೆಪನನ್ನು ಡ್ರಾಪ್ ಮಾಡಿ ಜಪಾನನ್ನು ಶರಣಾಗತಿಗೆ ಒಪ್ಪಿಸಿಬಿಡಬೇಕು ಅಂತ. ಹೀಗಾಗಿ ಆಗಸ್ಟ್ ಆರನೇ ತಾರೀಕು ಹಿರೋಶಿಮಾ ಮೇಲೆ ಬಾಂಬ್ ಬಿತ್ತು. ತನ್ನ ಮೇಲೆ ಎಂಥ ಹೊಡೆತ ಬಿತ್ತು ಅನ್ನೋದೇ ಜಪಾನ್ಗೆ ಗೊತ್ತಾಗಲಿಲ್ಲ ಆ ದಿನ. ಹೀಗಾಗಿ ಅದು ಗೊಂದಲದಲ್ಲಿದ್ದಾಗ ಅದು ಬೇಗ ಶರಣಾಗತಿ ಘೋಷಿಸಲಿ ಅಂತ ನಾಗಸಾಕಿ ಮೇಲೆ ಇನ್ನೊಂದು ಬಾಂಬನ್ನು ಹಾಕ್ಬಿಟ್ರು. ಆಗ ಜಪಾನ್ ವಿರುದ್ಧ ಹೋರಾಡೋ ಒಂದು ಅಗತ್ಯ ಸೋವಿಯತ್ ಸೇನೆಗೆ ಬರಲಿಲ್ಲ. ಸೊ ಸೋವಿಯತ್ ಸೇನೆ ಮಂಚೂರಿಯಾ ಮತ್ತು ಕೊರಿಯಾದ ಗಡಿಯನ್ನು ದಾಟಿ ಈ ಕಡೆಗೆ ಬರಲಿಲ್ಲ, ಸಮುದ್ರವನ್ನು ದಾಟಿ ಜಪಾನ್ ಕಡೆಗೆ ಬರಲಿಲ್ಲ. ಅಂದರೆ ಒಂದು ವೇಳೆ ಜಪಾನ್ ಮೇಲೆ ಅಟಾಮಿಕ್ ಬಾಂಬನ್ನು ಹಾಕದೇ ಇದ್ದಿದ್ರೆ, ಜಪಾನ್ ಇನ್ನೂ ಯುದ್ಧವನ್ನು ಮುಂದುವರಿಸ್ಕೊಂಡೋಗಿದ್ರೆ, ಆಗ ಮಂಚೂರಿಯಾಗಿ ಬಂದಂಥ ಸೋವಿಯತ್ ಸೇನೆ ಅಲ್ಲಿ ಅಲ್ಲಿ ಸಮುದ್ರವನ್ನು ದಾಟಿ ಜಪಾನ್ನ ಅಟ್ಯಾಕ್ ಮಾಡ್ತಾ ಇತ್ತು. ಬಹುಶಃ ಹೊಕ್ಕೈಡೋ ದ್ವೀಪ ಮತ್ತು ಉತ್ತರದ ಹಾನ್ಶು ದ್ವೀಪದ ಉತ್ತರ ಭಾಗ ಅದನ್ನು ಸಹ ಸೋವಿಯತ್ ಸೇನೆ ವಶಪಡಿಸ್ಕೊಳ್ತಾ ಇತ್ತು. ಅಲ್ಲಿ ಪೂರ್ವ ಜರ್ಮನಿಯಲ್ಲಿ ಮಾಡಿದ ರೀತಿ ಉತ್ತರ ಜಪಾನ್ನಲ್ಲಿ ಬಹುಶಃ ಕಮ್ಯುನಿಸ್ಟ್ ಸರ್ಕಾರ ಬಂದುಬಿಡ್ತಾ ಇತ್ತು. ಇದನ್ನು ನಾವು ಕೊರಿಯಾದ ಉದಾಹರಣೆ ತಗೊಂಡು ನೋಡ್ಬೋದು. ನಾವು ಕೊರಿಯಾ ಪೆನಿನ್ಸುಲಾ ಸಹ ಜಪಾನ್ನ ವಶದಲ್ಲಿ ಇದ್ದದ್ದು ಯುದ್ಧದ ಸಮಯದಲ್ಲಿ ಆ ಏಯ್ಟೀನ್ ನೈಂಟಿ ಫೋರಿಂದನೂ. ಅಲ್ಲಿ ಜಪಾನ್ ಸೋತ ನಂತರ, ಸರೆಂಡರ್ ಆದ ನಂತರ ಕೊರಿಯಾದಲ್ಲಿದ್ದಂಥ ಜಪಾನಿ ಸೇನೆಯನ್ನು ಡಿಮಿಲಿಟರೈಸ್ ಮಾಡೋದಕ್ಕೆ ಆ ಜವಾಬ್ದಾರಿಯನ್ನು ಕೊರಿಯನ್ ಪೆನಿನ್ಸುಲಾದ ಉತ್ತರ ಭಾಗದಲ್ಲಿ ಸೋವಿಯತ್ ಸೇನೆಗೆ, ದಕ್ಷಿಣ ಭಾಗದಲ್ಲಿ ಅಮೆರಿಕನ್ ಸೇನೆಗೆ ವಹಿಸಿಕೊಡ್ಲಾಯಿತು. ಆಮೇಲೆ ಏನಾಯಿತು, ತನ್ನ ವಶಕ್ಕೆ ಬಂದಂಥ ಭಾಗದಲ್ಲಿ ಸೋವಿಯತ್ ಯೂನಿಯನ್ ಕಮ್ಯುನಿಸ್ಟ್ ಸರ್ಕಾರವನ್ನು ಸ್ಥಾಪಿಸಿಬಿಡ್ತು. ಜರ್ಮನಿಯ ವಿಭಜನೆ ರೀತಿ ಕೊರಿಯಾದ ವಿಭಜನೆ ಸಹ ತಾತ್ಕಾಲಿಕವಾಗಿರಬೇಕಾಗಿತ್ತು. ಆದರೆ ಉತ್ತರದ ಭಾಗದಲ್ಲಿ ಸ್ಟಾಲಿನ್ ಕಮ್ಯುನಿಸ್ಟ್ ಸರ್ಕಾರವನ್ನು ಸ್ಥಾಪಿಸಿದ್ರು. ಅದಕ್ಕೆ ಪ್ರತಿಯಾಗಿ ದಕ್ಷಿಣದ ಭಾಗದಲ್ಲಿ ಅಮೆರಿಕ ಕಮ್ಯುನಿಸ್ಟೇತರ ಸರ್ಕಾರ, ಅದನ್ನು ಪ್ರಜಾಪ್ರಭುತ್ವವಾದಿ ಸರ್ಕಾರ ಅಂತ ನಾನು ಹೇಳಲಾರೆ, ಯಾಕಂದರೆ ಸಿಂಗಮನ್ ರೀ ಗವರ್ನಮೆಂಟ್ ಪೂರ್ಣ ಡೆಮೊಕ್ರೆಟಿಕ್ ಆಗಿರಲಿಲ್ಲ. ಅಂತೂ ಕೊರಿಯಾ ಡಿವೈಡ್ ಆಗೋಯ್ತು. ಈಗಲೂ ಸಹ ಆ ಎರಡು ಕೊರಿಯನ್ ಪೆನಿನ್ಸುಲಾ ಡಿವೈಡ್ ಆಗಿಯೇ ಇದೆ. ಏನು ನಡೀತಾ ಇದೆ ಉತ್ತರ ಮತ್ತು ದಕ್ಷಿಣ ಕೊರಿಯಾಗಳ ಕೊರಿಯಾಗಳ ಮಧ್ಯೆ ನೀವೆಲ್ಲ ನೋಡ್ತಾನೆ ಇದ್ದೀರಿ. ಒಂದು ವೇಳೆ ಜಪಾನ್ ಸಹ ಅದೇ ಸ್ಥಿತಿಗೆ ಒಳಗಾಗಿದ್ದರೆ, ಉತ್ತರ ಜಪಾನ್ ಕಮ್ಯುನಿಸ್ಟ್ ಸರ್ಕಾರ, ದಕ್ಷಿಣ ಜಪಾನ್ ನಾನ್ ಕಮ್ಯುನಿಸ್ಟ್ ಸರ್ಕಾರ ಅಂತ ಆಗ್ಬಿಟ್ಟಿದ್ರೆ ಜಪಾನ್ ಇಂಥ ಪ್ರೋಗ್ರೆಸ್ಸನ್ನು ಸಾಧಿಸ್ತಾ ಇತ್ತ? ಆರ್ಥಿಕವಾಗಿ ದೊಡ್ಡ ದೇಶ ಆಗ್ತಾ ಇತ್ತ? ಆ ಎರಡು ಜಪಾನ್ಗಳು ಬಹುಶಃ ತಮ್ಮ ತಮ್ಮಲ್ಲೇ ಈಗ ಎರಡು ಕೊರಿಯಾಗಳ ನಡುವೆ ಇರುವಂಥ ವಿವಾದ ರೀತಿ ಎರಡು ಜಪಾನ್ಗಳ ನಡುವೆಯೂ ಸಹ ವಿವಾದ ಉತ್ಪತ್ತಿ ಆಗ್ತಾ ಇತ್ತು. ಅದು ಬಹುಶಃ ಜಪಾನಿಯರ ಒಂದು ಭವಿಷ್ಯಕ್ಕೆ ಮಾರಕ ಆಗ್ತಿತ್ತೋ ಏನೋ. ಸೊ ಈಗ ಉತ್ತರ ಕೊರಿಯಾನ ನೋಡಿದ್ರೆ ಕಮ್ಯುನಿಸ್ಟ್ ಉತ್ತರ ಜಪಾನ್ ಸೃಷ್ಟಿಯಾಗಿದ್ದರೆ ಅದು ಎಂಥ ಸ್ಥಿತಿಗೆ ಬೀಳ್ತಾ ಇತ್ತು ಅನ್ನೋದನ್ನು ನಾವು ಊಹೆ ಮಾಡ್ಕೋಬಹುದು. ಹೀಗಾಗಿ ನಾವು ಹೀಗೂ ಹೇಳಬಹುದು, ಹಿರೋಶಿಮಾ ಮತ್ತು ನಾಗಸಾಕಿಯ ಜನತೆ ತಮ್ಮ ಪ್ರಾಣವನ್ನು ಬಲಿಗೊಟ್ಟು ತಮ್ಮ ದೇಶ ವಿಭಜನೆಗೊಳ್ಳದ ಹಾಗೆ, ತಮ್ಮ ದೇಶದ ಒಂದು ಭಾಗ ಕಮ್ಯುನಿಸ್ಟ್ ಆಗದ ಹಾಗೆ ತಡೆದ್ರ ಅನ್ನೋ ಪ್ರಶ್ನೆ. ಈ ಪ್ರಶ್ನೆಗೆ ಹೌದು ಅಥವಾ ಇಲ್ಲ ಅಂತ ಉತ್ತರ ಹೇಳೋದಕ್ಕಾಗೋದಿಲ್ಲ. ಜರ್ಮನಿಗಾದದ್ದು, ಕೊರಿಯಾಗಾದದ್ದು ಅದನ್ನೆಲ್ಲ ನೋಡಿದ್ರೆ ಹೌದು, ಉತ್ತರ ಜಪಾನ್ ಬೇರೆಯಾಗಿ ಕಮ್ಯುನಿಸ್ಟ್ ಸರ್ಕಾರ ಪಡ್ಕೊಳ್ತಾ ಇತ್ತು ಅನ್ನೋದನ್ನ ನಾವು ಗ್ಯಾರಂಟಿಯಾಗಿ ನಾವು ಹೇಳಬಹುದು. ಆದರೆ ಇದನ್ನೆಲ್ಲ ಮುಂದಾಗಿಯೇ ಲೆಕ್ಕ ಹಾಕೊಂಡು ಟ್ರೂಮನ್ ಸರ್ಕಾರ hiroshima ಮತ್ತೆ ನಾಗಸಾಕಿ ಮೇಲೆ ಬಾಂಬ್ ಹಾಕ್ತಾ, ಇದನ್ನ ನಾವು ಸ್ಪಷ್ಟವಾಗಿ ಹೇಳೋದಕ್ಕಾಗೋದಿಲ್ಲ. ಇತಿಹಾಸದಲ್ಲಿ ಎಷ್ಟೋ ಪ್ರಶ್ನೆಗಳಿಗೆ ಉತ್ತರಗಳು ಸಿಗೋದೇ ಇಲ್ಲ ಗೊತ್ತಾ. ಇದು ಸಹ ಅಂತ ಒಂದು ಉತ್ತರ ಸಿಗದ ಪ್ರಶ್ನೆ. ಜಪಾನ್ ಕಮ್ಯುನಿಸ್ಟ್ ಆಗದೆ ಹೋಯ್ತಾ, ಡಿವಿಷನ್ ವಿಭಜನೆ ಆಗ್ಲಿಲ್ವಾ, ಅದನ್ನೆಲ್ಲ ನೋಡ್ತಾ ಆ ಬಗ್ಗೆ ಸಂತೋಷನೂ ವ್ಯಕ್ತಪಡಿಸ್ತಾ, hiroshima ಮತ್ತು ನಾಗಸಾಕಿಯ ಜನತೆ ಆ ಬಗೆಯಾಗಿ ದಾರುಣ ಸಾವನ್ನ ಹೊಂದಿದ್ರಲ್ಲ, ಆ ಬಗ್ಗೆ ಮರುಕವನ್ನು ನಾವು ಪಡಲೇಬೇಕಾಗತ್ತೆ. ಮಾನವರಾಗಿ ನಾವು ಆ ಬಗ್ಗೆ ನೋವು ಅನುಭವಿಸದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ಇಷ್ಟಾಗಿಯೂ ಇನ್ನೊಂದು ಮಾತು ನಾನು ನಿಮಗೆ ಹೇಳಬೇಕು. ಹಾಗೆ ನೋಡಿದ್ರೆ ಮಾನವ ಜನಾಂಗ ಅಣ್ವಸ್ತ್ರವನ್ನ ಕಂಡದ್ದು, ಅದರ ವಿನಾಶವನ್ನ ಕಂಡದ್ದು ಆಗಸ್ಟ್ ಆರು ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿನಲ್ಲೇನಾ? ಅಂದ್ರೆ ಮೊದಲಿಗೆ ಕಂಡದ್ದು ಇಲ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ಮನುಷ್ಯ ಅಣ್ವಸ್ತ್ರಗಳನ್ನು ಉಪಯೋಗಿಸಿದ್ದಕ್ಕೆ ಕುರುಹುಗಳು ಮತ್ತು ದಾಖಲೆಗಳು ಸಹ ನಮಗೆ ಸಿಗುತ್ತವೆ. ಅದನ್ನು ಈಗ ಹೇಳೋದಕ್ಕಾಗಲ್ಲ, ಅದೊಂದು ದೊಡ್ಡ ಕಥೆ ಆಗ್ತದೆ. ಇನ್ನೊಮ್ಮೆ ಅದನ್ನೆಲ್ಲ ವಿವರವಾಗಿ ನಾನು ನಿಮಗೆ ಹೇಳ್ತೇನೆ. ಅಲ್ಲಿವರೆಗೆ ಮತ್ತು ಈಗ ನಾವು hiroshima ಮತ್ತು ನಾಗಸಾಕಿಯ ಆ ನತದೃಷ್ಟ ಎರಡು ಲಕ್ಷ ಜನರಿಗಾಗಿ ಮರುಗೋಣ, ಎರಡು ಹನಿ ಕಣ್ಣೀರು ಹರಿಸೋಣ, ಅವರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ಹಾರೈಸೋಣ. ಪ್ರಪಂಚದ ಇನ್ಯಾವ ದೇಶಕ್ಕೂ ಇನ್ಯಾವ ಜನತೆಗೂ ಅಂಥ ದುರಂತ ಬಾರದೆ ಇರಲಿ ಅಂತ ಹಾರೈಸೋಣ.